ಗುಬ್ಬಿ ತಾಲೂಕು ಸಿ ಎಸ್ ಪುರ ಗ್ರಾಮದಲ್ಲಿ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಪುತ್ಥಳಿಯನ್ನು ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರು ಉದ್ಘಾಟಿಸಿದರು.
ನಾವು ಹೋಗ್ತಾ ಇರ್ತಕ್ಕಂಥ ಕಾಲದ ದಿಶೆ ಮತ್ತು ದಿಕ್ಕು ಹೇಗಿದೆ ಅಂತಂದ್ರೆ, ಇನ್ನು ಮೇಲೆ ನಮ್ಮ ಜನಗಳಿಗೆ ಜ್ಞಾನದ ಮಹತ್ವ ಗೊತ್ತಿಲ್ಲ, ಜ್ಞಾನವನ್ನು ತಮ್ಮ ಬದುಕಿನ ಭಾಗ ಮಾಡಿಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಖಂಡಿತ ಭವಿಷ್ಯ ಇಲ್ಲ ಅಂತ ಹೇಳೋದಿಲ್ಲ, ಮರ್ಯಾದೆ ಖಂಡಿತ ಇರೋದಿಲ್ಲ. ನಾನು ಪ್ರಾರಂಭದಲ್ಲಿ ಹೇಳಿದೆ, ನಾವು ಪೂಜ್ಯ ಗುರುಗಳು ನಾವುಗಳು ಸದಾ ನೆನಪು ಮಾಡಿಕೊಳ್ತಕ್ಕಂಥದ್ದು ಸಮುದಾಯ ಮತ್ತು ಮಠದ ಬೆಳವಣಿಗೆಗೆ ಸಾಕಷ್ಟು ಕಾರಣೀಭೂತವಾಗಿರ್ತಕ್ಕಂಥ ಅಂಶಗಳಿದ್ರೂ ಕೂಡ ಅದಕ್ಕೆ ಬಹುಮುಖ್ಯವಾಗಿ ಕಾರಣೀಭೂತವಾಗಿರ್ತಕ್ಕಂಥವರು ನೀವುಗಳು, ನಮ್ಮ ರೈತರುಗಳು, ನಮ್ಮ ಸಮುದಾಯದ ಬಂಧುಗಳು. ಅದಕ್ಕಾಗಿ ನಿಮ್ಮ ಬೆಂಗಳೂರಿನಲ್ಲಿ ಸುಮಾರು 3000 ಜನ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನ ಮಾಡಿಟ್ಟಿದೆ. ಎಷ್ಟೋ ಬಾರಿ ನಿಮ್ಮ ಒಕ್ಕಲಿಗರ ಸಂಘದ
ನೋಡಪ್ಪ, ಮಠ ಕಡೆ ಮನೆ ಕಡೆ ಮಠ ಕಡೆ ನೋಡ್ಕೊ ಅಂತ ಹೇಳ್ತಾರೆ. ನಾವು ಸಹಿತ ಇವತ್ತು ಮಠ ಕಡೆ ಮನೆ ಕಡೆ ನೋಡ್ಕೋಬೇಕಾಗಿದೆ. ಆ ವಿಚಾರ ನಮ್ಮ ಸಮಾಜದಲ್ಲಿ ಇವತ್ತು ಜಾಸ್ತಿ ಅತಿ ಹೆಚ್ಚು ಒಂದು ಶಕ್ತಿ ತುಂಬಬೇಕು ಅಂತ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಬಂದಿಲ್ಲ ಸ್ವಾಮೀಜಿಯವರು ಈಗ ತಾನೇ ಹೇಳಿ ಏನೋ ಮಾಡಿ ಈ ಭಾಗದಲ್ಲಿ ಒಂದು ಸ್ಕೂಲ್ ಮಾಡಬೇಕು, ದಯವಿಟ್ಟು ಇವೆಲ್ಲ ಸಹಕಾರ ಮಾಡಿ ಅಂತ ಸ್ವಾಮೀಜಿ ನಾನು ಕಳ್ಕಳಿ ಮನವಿ ಮಾಡ್ತೀನಿ. ನಾನು ಗ್ಯಾರಂಟಿ ಇದ್ರ ಬಗ್ಗೆ ಫಸ್ಟ್ ಮುತುವರ್ಜಿ ವಹಿಸಿ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂದಿಲ್ಲ ಮುಂದೆ ವಯಸ್ಸು ಮಾಡ್ತೀವಿ, ಏನು ಹೇಳ್ತೀರ ಅಂತ ಮಾಡ್ತೀವಿ ಬುದ್ಧಿ. ನಾವು ತಮ್ಮ ಆಶೀರ್ವಾದದಲ್ಲಿ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ಸ್ಕೂಲ್ ಆಗ್ಲೇಬೇಕಾಗಿದೆ ಅಂತ ಹೇಳಿದ್ರೆ ಅದು ಮಾಡ್ತೀವಿ. ಇವತ್ತು ನಾವಿಲ್ಲಿ ಒಕ್ಕಲತನ ನಂಬ್ಕೊಂಡ್ ಬಂದಿರ್ತಕ್ಕಂಥ ಒಕ್ಕಲಿಗರು ಉಳಿದೀವಿ, ಸಮಾಜ ಬಂಧುಗಳಿದ್ದೀವಿ. ನಾವಿವತ್ತು ಸ್ವಾಮೀಜಿಯವ್ರ ಬಗ್ಗೆ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಯಾರು ಒಕ್ಕಲತನ ಮಾಡ್ತಾ ಇಲ್ಲ ಈಗ. ಸ್ವಾಮೀಜಿಗಳ ಹತ್ರ ನಾನು ಮನವಿ ಮಾಡ್ತೀನಿ, ನಾವು ದಯವಿಟ್ಟು ನಮ್ಮ ಏನು ಇಡೀ ಹಾಕಿ ಕಣ್ಗ ಬೆಳೀತಿದ್ದಂಥ ಸಮಾಜ ಇವತ್ತು ಬ್ಯಾಗ್ ಇಟ್ಕೊಂಡು ಬರೇ ಅಂಗಡಿಗಳ ಬಂದಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ಇರ್ತ ಸಂದರ್ಭದಲ್ಲಿ 2-3 ಸಲ ನೀರು ಬಿಡಿಸ್ತೀವಿ ಕೆರೆಗೆ, ಒಂದು ವರ್ಷ ಪೂರ್ತಿ.